ನಮಸ್ಕಾರ ವೀಕ್ಷಕರೇ, ಇತ್ತೀಚಿನ ದಿನಗಳಂತೂ ಯಾಕೋ ಚೆನ್ನಾಗೇ ಇಲ್ಲ ಅಂತ ಅನ್ನಿಸ್ತಿದೆ. ಯಾಕೆಂದರೆ ಈ ಸುದ್ದಿಗಳು ಕೇಳ್ತಾ ಇದ್ದರೆ ಇದಕ್ಕೆಲ್ಲ ಏನು ಹೇಳಬೇಕು ಅಂತಲೇ ಗೊತ್ತಾಗವಲ್ದು. ಇಂಥ ಸ್ಥಿತಿಗೆ ಯಾರು ಹೊಣೆ ಅಂತಲೂ ನಮಗೆ ಉತ್ತರ ಇಲ್ಲ. ದೇವರಂತೂ ನಮಗೆ 3 ಸಾವಿನ ಸುದ್ದಿಗಳ ಆಫರ್ ಕೊಟ್ಟಿದ್ದಾರೆ. ಒಂದು 22ನೇ ಏಪ್ರಿಲ್ ಪಹಲ್ಗಾಮ್ನ ಉಗ್ರರ ದಾಳಿಯಲ್ಲಿ ಇದು ಅಮಾಯಕರು ತೀರೋಗಿದ್ದಾರೆ. ಎರಡನೇದು 3ನೇ ತಾರೀಕು ನಮ್ಮ RCB cup ಗೆದ್ದ ಸಂಭ್ರಮದಲ್ಲಿ ಅದ್ರ ಮುಂದಿನ ದಿನ ಅಂದರೆ 4ನೇ ಜೂನಲ್ಲಿ RCB victory ಪರೇಡ್ಗೆ ಅಂತ ಬೆಂಗಳೂರಿಗೆ ಬಂದಿದ್ದರು. ಅಲ್ಲಿ ಬಂದಿದ್ದ ಜನದಲ್ಲಿ 11 ಜನ ಕಾಲು ತುಳಿತದ ಪ್ರಕರಣದಲ್ಲೇ ಇದು ಸತ್ತು ಹೋಗ್ಬಿಟ್ಟಿದ್ದಾರೆ. ಮತ್ತು ಇತ್ತೀಚೆಗೆ ಅಂದರೆ 13ನೇ ಜೂನ್ನಲ್ಲೇ ಅಹಮದಾಬಾದ್ನ ವಿಮಾನ ದುರಂತದಲ್ಲಿ 240 ಜನರು ದುರ್ಮರಣ ಆಗೋಗಿದೆ. ಪ್ಲಸ್ ಅದರಲ್ಲಿ ಇಬ್ಬರು ಬಚಾವಾಗಿರೋ ಭಾಗ್ಯಶಾಲಿಗಳು, ಒಬ್ಬರು ನಮ್ಮ ಭಾರತೀಯ ಮತ್ತು ಇನ್ನೊಬ್ಬ ಬ್ರಿಟಿಷ್. ಮತ್ತು ಅದರಲ್ಲಿ ಇನ್ನೊಂದು ವಿಷಯ ಅಂದರೆ ಹಾಸ್ಟೆಲ್ನಲ್ಲಿರೋ ಯುವಕರು ಬೇರೆ ಇದು 20-30 ಜನ ಇದು ತೀರೋಗಿದ್ದಾರೆ. ಯಪ್ಪ, ಏನು ಸಾವಿನ ಸುದ್ದಿಗಳು ಆಫರ್ ಬೇರೆ ಕೊಟ್ಟಿದ್ದಾರೋ. ದೇವ್ರ ಮೇಲಂತೂ ಯಾಕೋ ಕರುಣೆನೇ ಇಲ್ಲ ಅಂತ ನಮಗನ್ನಿಸ್ತಿದೆ. ಈ ವಿಡಿಯೋನ ಒಮ್ಮೆ ನೋಡಿ ವೀಕ್ಷಕರೇ. ಈ ಭೂಮಿಲಂತೂ ಪಾಪ ಪುಣ್ಯಗಳ ಲೆಕ್ಕಾಚಾರ ನಿರಂತರವಾಗಿ ನಡೀತೈತೆ. ಜೀವನ ಎಷ್ಟು ಅನ್ಪ್ರಿಡಿಕ್ಟೆಬಲ್ಲು, ಅನ್ಸರ್ಟನ್ನು ಅಂತ ಪ್ರೂವ್ ಆಗೋಯ್ತು.
ಅದೆಷ್ಟೋ ಕನಸು ಹೊತ್ತು ಸಾಕ್ತಾ ಇದ್ದ ಜೀವಗಳು ಬಲಿಯಾಗೋಗ್ಬಿಟ್ಟಿದ್ದಾವೆ. ಪ್ರತಿದಿನ ಮನೆಗೆ ಮರಳೋ ಅದೃಷ್ಟ ಯಾರಿಗೂ ಸಿಗಲ್ಲ. ಅಂತ್ಯ ಹೇಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಪ್ರತಿದಿನ ಪ್ರತಿ ಕ್ಷಣ ಖುಷಿಯಿಂದ, ನಿಯತ್ನಿಂದ, ಪ್ರಾಮಾಣಿಕತೆಯಿಂದ ಜೀವಿಸೋಣ. ಸಾವು ಅನ್ನೋದು ಯಾರಿಗೂ ಹೇಳಿ ಕೇಳಿ ಬರುವಂಥ ಆಫರ್ ಅಲ್ವೇ ಅಲ್ಲ. ಅದಕ್ಕೆ ಅಂತ ಇದು ಟೈಮು ಅಂತ ಇರೋದಿಲ್ಲ. ಯಾಕೆಂತಂದರೆ ಅಪ್ಪು ಸರ್ ಅವ್ರು ಒಂದು ಸಲ ಹಿಂಗೆ ಹೇಳಿದರು, ಇರೋದೊಂದು ಜೀವನ, ಹಿಂದೇನಾಯ್ತೋ ನೆನಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ, ನಾವೇನು ತಿಂತೀವಿ, ಎಲ್ಲಿ ಮಲಗ್ತೀವಿ ಎಲ್ಲ ದೇವ್ರು ಬರೆದಿಟ್ಟಿದ್ದಾನೆ ಕಣ್ರಿ, ವಿಧಿ ನಮ್ಮ ಕೈಲೇನೂ ಇಲ್ಲ ಅಂತ ಹೇಳಿದ್ರು. ಜೀವನದಲ್ಲಿ ಕಷ್ಟ ಸುಖಗಳು, ಏಳು ಬೀಳುಗಳ ಮಧ್ಯೆ ಸಂತೋಷದಿಂದ ಹಾಗೂ ಖುಷಿಯಿಂದ ಜೀವಿಸೋಣ. ಯಾರೊಂದಿಗೆ ವಾದಕ್ಕೆ ಹೋಗಲೇಬಾರ್ದು. ಜಗಳ ಅಂತೂ ಇದು ಕಮ್ಮಿ ಆಡೋಣ, ಮುನ್ಸ್ಕೊಳ್ಳೋದು ಬೇಡ. ಅನ್ಯರಿಗಂತ ಇದು ಕೇಡು ಬಯಸೋದಂತೂ ಬೇಡವೇ ಬೇಡ. ಯಾಕೆಂದರೆ ಈ ಜೀವ ಮತ್ತು ಈ ಜೀವನ ಯಾವುದೂ ಶಾಶ್ವತ ಅಲ್ಲ. ಇರೋಷ್ಟು ದಿನ ಎಲ್ಲರೊಂದಿಗೆ ನಗ್ನಗ್ತಾ ಖುಷಿಯಾಗಿರೋಣ. ನೀವು ಕೂಡ ಎಲ್ಲರ ಜೊತೆ ಖುಷಿಯಾಗಿರಬೇಕು. ಆ ಹೋಗೋಕ್ಕಿಂತ ಮುಂಚೆ ಒಂದು ಮಾತು: ಗಳಿಸಿದ ಹಣ ಚಿರವಲ್ಲ, ಏರಿದ ಅಧಿಕಾರ ಸ್ಥಿರವಲ್ಲ, ಪಡೆದ ಅಂತಸ್ತು ಐಶ್ವರ್ಯ ಶಾಶ್ವತ ಅಲ್ಲ. ಬದುಕಿದಷ್ಟು ದಿನ ಪ್ರತಿ ಕ್ಷಣನೂ ಸಂತಸ ಸಂಭ್ರಮದಿಂದ ಜೀವಿಸಿ, ಪ್ರತಿಯೊಬ್ಬ ಅರ್ಹರನ್ನು ಗೌರವಿಸಿ, ಪ್ರೀತಿಸಿ, ಸಾಧ್ಯ ಆದರೆ ವಂಚಿತರು ಕಣ್ಣೊರೆಸಿ. ಇವತ್ತು ನಮ್ಮೊಟ್ಟಿಗೆ ಇದ್ದವರು ನಾಳೆ ಇರ್ತಾರೋ ಇಲ್ವೋ ಅದು ನಮಗೆ ಗ್ಯಾರಂಟಿ ಇಲ್ಲ. ಈ ಜೀವನ ಇವತ್ತೇ ಈ ಕ್ಷಣನೇ ಕೊನೆ ಅನ್ನೋಷ್ಟು ಪ್ರತಿ ದಿನಾನೂ ಪ್ರತಿ ಕ್ಷಣನೂ ಅನುಭವಿಸಿ. ನಾವು ಮನೆಗೆ ಖರೀದಿಸಿದ ವಸ್ತುಗಳಿಗೆ ಗ್ಯಾರಂಟಿ ಇರ್ಬೋದು, ಆದರೆ ನಮ್ಮ ಈ ದೇಹಕ್ಕೆ ಯಾವುದೇ ಗ್ಯಾರಂಟಿ ವಾರಂಟಿ ಇರೋದಿಲ್ಲ, ನೆನಪಲ್ಲಿಟ್ಕೊಳ್ಳಿ. ಹಾಂ, ಹೋಗಿ ಬರ್ತೀನಿ. ಮತ್ತು ಹೋಗೋಕ್ಕಿಂತ ಮುಂಚೆ ಎಲ್ಲರೂ ಸೇಫಾಗಿರಿ, ಖುಷಿಯಾಗಿರಿ, ಆನಂದವಾಗಿರಿ. ಬಾಯ್.